ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಅಜ್ಜಿ, ಏನು ಹೆಸರು ನಿಮ್ಮದು?
ಸಾಲಮ್ಮ.
ವಯಸ್ಸು ನಿಮ್ಗೀಗ ಅಮ್ಮ? 100 ವರ್ಷ. ಹಾಂ. ಯಾವ ಊರು?
ಇದೇ ಊರು.
ಇದೇ ಊರು. ಮಕ್ಕಳು ಎಷ್ಟು ಜನ ಅಮ್ಮ?
ನನಗೆ చెప్పಮ್ಮ.
ಹಾಂ,
5 ಜನ. 5 ಜನ. ಇವಾಗ ಇಬ್ಬರೇ ಇರೋದು.
5 ಜನ. ಹಾಂ, ಉಳ್ದವರು
ಮೂವರು ಹೋಗ್ಬಿಟ್ರು.
ಏನಾಗಿತ್ತು?
ಏನೇ ಕಾಯಿಲೆ ಬಂತ ಯಾವುದು.
ಹಾಂ, ನಿಮಗೆ 100 ವರ್ಷ.
100.
ಚೆನ್ನಾಗಿದ್ದೀರಿ.
ಏನು ಚೆನ್ನಾಗಿರೋದು.
ಯಜಮಾನ್ರು ಏನು ಮಾಡ್ತಿದ್ರಮ್ಮ?
ಯಜಮಾನ್ರು ಜಮ್ಗಾಲ ಕೆಲಸ ಮಾಡ್ತಾಯಿದ್ರು.
ಹಾಂ, ಜಮ್ಖಾನ.
ಜಮ್ಗಾಲ.
ಹಾಂ ಹಾಂ.
ಹ್ಞೂ. ತಕಾಯ್ತು ಯಾರು ಈರ್ಗಂಗ್ ಕೊಡು, ಈರ್ಗಂಗ್ ಕೊಡೋಣ, ಕೊಡು ಅವ್ರಿಗೊಂದು ಎತ್ತರ ಬಾ.
ಕುಡೀರಿ.
ನೀನು ಕುಡಿ.
ನಾನು ಕುಡ್ದಿದ್ದೀನಿ.
ಕುಡೀರಿ, ಬಿಸಿ ಇದೆ ಕುಡೀರಿ.
ಅಜ್ಜಿ, ಯಾವಾಗಿಂದ ಈ ಕೆಲಸ ಮಾಡ್ತಾ ಇದ್ದೀರಿ?
80 ವರ್ಷ.
ತಕೊ ಎದ್ದು 2 ಸರ್.
ಹಾಂ, ಎಷ್ಟಕ್ಕ?
2.5 ಸೇರು ಹಾಕ್ತೀನಿ, ಹಾಕು. ಬೆಲೆ ಜಾಸ್ತಿ, ಹಣ್ಣಿಲ್ಲ.
ಎಷ್ಟಕ್ಕ? 2.5 ಸೇರು ಎಷ್ಟು?
100 ರೂಪಾಯಿ.
3 ಸೇರು ಹಾಕ್ತೀಯಾ?
ಹ್ಞೂ, ನಾಳೆ ಬೆಳಿಗ್ಗೆ ಬಾ.
ನಾಳೆ ಬೆಳಗ್ಗೆ.
ತಗೊಳ್ತೀರಿ 2 ಅಂತೆ. ಹ್ಞೂ,
ಇನ್ನ ಕೊಂಚ போடு.
ಮಕ್ಕಳಿಗೆ 400 ರೂಪಾಯಿ.
ಮಕ್ರಿ வாங்கி தர 180 ರೂಪಾಯಿಗೆ.
ಇಲ್ಲ, ಹೇಳ್ತೇನೆ ಬರೋಲ್ಲ.
வா.
ಪ್ರಿಂಟ್ ಮಾಡ್ಕೇನೆ ಒಪ್ಕಿಲ್ಲ.
ಹಾಂ.
ಏಯ್ ಮದೆ.
ಊಟ ಗೀಟ ಚೆನ್ನಾಗಿ ಮಾಡ್ತೀರಾ?
ಹಾಂ,
ಏನು ಊಟ ಮಾಡ್ತೀರಿ?
ಏನೋ ಒಂದಷ್ಟಷ್ಟೇ
ಅನ್ನ
ಹಾಂ ಇರಿ, ಹಾಂ ಹೇಳ್ತಾರೆ ಹೇಳ್ತಾರೆ.
ಚಪ್ಪು, ಒಂದಷ್ಟಷ್ಟು
ಹಾಂ ಹೇಳಿ ಹೇಳಿ.
ಒಂದಷ್ಟಷ್ಟು ಊಟ ಮಾಡ್ತೀನಿ ಅಣ್ಣ ಚಪ್ಪು ಅಪ್ಪಾನಿ.
ಹಾಂ ಹಾಂ
ಹಸಿಟ್ಟು ಊಟ ಮಾಡ್ತೀನಿ,
ಊಟ ಮಾಡ್ತೀರಾ? ಹಾಂ. ಕಾಯಿಲೆ ಯಾವುದೂ ಇಲ್ಲ?
ಇಲ್ಲ, ಕಾಯಿಲೆಗಳು ಯಾವುದೂ ಇಲ್ಲ ದೇವ್ರ ಪುಣ್ಯಕ್ಕೆ.
ಯಾವುದಿಲ್ಲ ಕಾಯಿಲೆ.
ಇಲ್ಲ.
ಓ
கம்மி பண்ணி சொல்லலாம்.
ಅಯ್ಯಪ್ಪ, ಅದು ಅವ್ರ ಕதை இல்லை, நாங்கள் சேரில் அழுக்கிறோம் போ. காய் எங்கேயும் இல்லை. 50 ರೂಪಾಯಿ ಕಮ್ಮಿ ಕೊಡು.
ನಿಮ್ಮ ಹೆಸರು?
ನನ್ನ ಹೆಸರು ಶಾರದಮ್ಮ.
ಶಾರದಮ್ಮ. ಅಮ್ಮ ನಿಮ್ಮ ತಾಯಿ?
ನಮ್ಮ ತಾಯಿ ಸಾಲಮ್ಮ. ಅವ್ರ ಅಮ್ಮನಿಗೆ 12 ಜನ ಮಕ್ಕಳು.
ಹಾಂ
ಯಮ್ಮ ಲಾಸ್ಟು.
ಹಾಂ
ಇನ್ನೂ ಹಳಿದೀರ್ ಬರ್ತಾ ಇದ್ದಾರೆ, ಎಲ್ಲ ಬರೋಗ್ಲು ಮಕ್ಕಳು.
ಹಾಂ ಹಾಂ
ಅದಕ್ಕೆ ಏನಪ್ಪ ದೇವ್ರೆ, ನಮಗೆ ಹಳೆಯ ಬಂದ ಮೇಲೆ ಕೂಡ ಮಕ್ಕಳು ಕೊಡ್ತಾನೆ ಇದೆಯಲ್ಲ ಅಂತ ನಮ್ಮ ಅಜ್ಜಿ, ಇವರಮ್ಮ ಸಾಲಮ್ಮ ಅವರಮ್ಮ,
ಹಾಂ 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 ಹಾಂ
ನನಗೆ ಈ ಮಗುನೇ ಸಾಕು ಲಾಸ್ಟು ಅಂದ್ಬಿಟ್ಟು ತೆಲುಗೊಳಗೆ ಸಾಲಮ್ಮ ಅಂತ ಹೆಸರಿಕ್ಕಿದ್ದು.
ಹಾಂ ಹಾಂ
ತೆಲುಗು ಭಾಷೆಯೊಳಗೆ ಸಾಲಮ್ಮ,
ಹಾಂ. ಸಾಲಮ್ಮ ಅಂದ್ರೆ ಏನು ತೆಲುಗಲ್ಲಿ? ಸಾಕು ಅಂತ.
ಸಾಕು ಅನ್ನೋದು.
ಹಾಂ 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 ಹಾಂ
ನನಗೆ ಮಕ್ಕಳು ಸಾಕು, ಇಷ್ಟಕ್ಕೆ ಇನ್ನು ಬೇಡ ಅನ್ನೋದಕ್ಕೋಸ್ಕರ ಸಾಲಮ್ಮ.
ಹಾಂ. ಹೆಸರೇ ಇಟ್ಬಿಟ್ರು ಅದನ್ನ.
ಆ
ಅದನ್ನ ಹೆಸರೇ ಬಂದ್ಬಿಡ್ತು ಅಮ್ಮಂಗೆ.
ಆ
ಹಾಂ ಹಾಂ ಹಾಂ
ಅವರಮ್ಮ ಬಂಗಾರಮ್ಮ, ಅವ್ರ ಅಮ್ಮನ ಹೆಸರು ಬಂಗಾರಮ್ಮ.
ಹಾಂ. ಬಂಗಾರಮ್ಮ. ಹಾಂ
ಅವ್ರ ಅಪ್ಪನ ಹೆಸರು ಮುನ್ಸಾಮಿ ನಾಯ್ಡು.
ಹಾಂ.
ಅವ್ರ
ಯಾವ ಊರು ಮೂಲ? ಆಂಧ್ರ.
ನಾವು ಆಂಧ್ರ ಇಲ್ಲ, ಬೆಂಗಳೂರೇನೆ.
ಹಾಂ, ಬೆಂಗಳೂರು. ಯಾವ ಏರಿಯಾ?
ನಮ್ಮದು family court Siddaiah road, Lalbagh family court ಇದೆಯಲ್ಲ ಇವಾಗ, ಅದು ಹಿಂಭಾಗ ಇದ್ದೀವಿ.
Siddaiah road. ಹಾಂ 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 ಹಾಂ. ಹೌದಾ?
ಹ್ಞೂ,
ಓಕೆ. ಹಾಂ ಹಾಂ.
ಅದು ಹಿಂಭಾಗ ಇದ್ದೀವಿ, ಅಲ್ಲಿ ಹೋಗಿ ಕೂಡ 60 ವರ್ಷ ಆಯಿತು.
ಹಾಂ
ಏನಮ್ಮ ಕ್ಯಾಮ್ರಾ ಹಿಡ್ಕೊತಾ ಇದೆ?
ಅವ್ರು ಬೆಳಿಗ್ಗೆ TV TV ಅವರು TV ಅಣ್ಣ.
அம்மா வியாபாரம் கம்மி ஆகுது என்னன்னு அதை சொல்லு முதல்ல. அங்கே கொஞ்சம் அங்கே அந்த பக்கம் பாரு, இங்கே வேணாம்.
ನಮ್ಮ ಯಜಮಾನ್ರನ್ನ ಫಸ್ಟ್ ನೋಡೋದು ಕುಮ್ನ ಕುತ್ಕೋ.
சரி சரி,
ಓ ನೀನೇನು ಪರವಾಗಿಲ್ಲ, ವ್ಯಾಪಾರ ಆಗ್ತಾ ಇದೆ.
வியாபாரம் எங்கே என்னன்னு அதெல்லாம் சொல்லு அங்கே.
ಹಾಂ. ಸಿದ್ದಯ್ಯ ರೋಡಲ್ಲಿ ಮನೆ.
ಸಿದೇ ರೋಡು 60 ವರ್ಷ ಆಯಿತು ಅಲ್ಲಿ ಹೋಗಿ.
ಈಗಲೂ ಅಲ್ಲೇ ಇದ್ದೀರಾ? ಹಾಂ
60 ನಮ್ಮಪ್ಪ ತೀರೋದ್ರು.
ಹಾಂ. ಏನು ಮಾಡ್ತಿದ್ರು ನಿಮ್ಮಪ್ಪ?
ನಮ್ಮ ತಂದೆಯವರು ಬಳೆ ವ್ಯಾಪಾರ ಮಾಡ್ತಾಯಿದ್ರು.
ಹಾಂ ಹಾಂ
ಬಳೆ ನಾಯ್ಡುಗಳು ನಾವು, ಬಳೆ ಬಲ್ಗಿರು ನಾಯ್ಡು.
ಹಾಂ ಹಾಂ ಹಾಂ
ನಮ್ಮ ತಂದೆ ಮತ್ತೆ ಅಗ್ರಹಾರಕ್ಕೆ ಹೋಗಿ, ಅಗ್ರಹಾರ ಇದೆಯಲ್ಲ ಈ ಕಡೆ, ಅಲ್ಲಿ ಹೋಗಿ ಕಂಬಳಿ ನೇಯ್ತಾ ಇದ್ರು, ಕಂಬಳಿಗಳು.
ಹಾಂ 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 ಹಾಂ.
ಆ ಕೆಲಸನೂ ಮಾಡ್ತಾಯಿದ್ರು ನಮ್ಮ ತಂದೆಯವರು.
ಹ್ಞೂ ಹ್ಞೂ.
ಬಳೆನೂ ಮಾಡ್ತಾಯಿದ್ರು.
ಓ, ಎಷ್ಟು ವರ್ಷ ಆಯಿತು ಅವ್ರು ತೀರ್ಕೊಂಡು?
ನಮ್ಮಪ್ಪ 60-65 ವರ್ಷ ಆಗೋಯ್ತು.
ಹಾಂ
ನಾವೆಲ್ಲ 9 ವಯಸ್ಸು, ನನ್ಗೆ 10 ವಯಸ್ಸು ಇರಬೇಕು, 9 ವಯಸ್ಸು.
ಹಾಂ
ಎಲ್ಲ ಸಣ್ಣ ಮಕ್ಕಳು, 5 ಜನ.
ಹಾಂ. ಹ್ಞೂ. ನೀವು ಎಷ್ಟನೇವರು?
ನಾನು 1, 2, ಮೂರನೇವಳು.
ಮೂರನೇವರು.
ಹಾಂ, ನಾನು ನೋಡ್ಕೊತಾ ಇದ್ದೀನಿ ಅಮ್ಮನ್ನ.
ಹಾಂ
ನನ್ನ ಬಿಟ್ಟರೆ ಯಾರು ನೋಡೋರಿಲ್ಲ ಅಂದ್ಬಿಟ್ಟು ನನ್ನ ತಾನೇ ಅಮ್ಮ ಸ್ಟಾಕು.
ಹಾಂ
ಅಮ್ಮ
ಹಾಂ
ಏನು ಮಾಡೋದು, ವಯಸ್ಸಾಗೋಯ್ತು ಇವಾಗ, ಮಾತುಕತೆ ಎಲ್ಲ ಸ್ವಲ್ಪ ಕಮ್ಮಿ ಆಗೋಯ್ತು.
ಹಾಂ.
ಆಗ ಜೋರ್ಗಿದ್ರು ಆ ವಯಸ್ಸಲ್ಲಿ, ಒಳ್ಳೆ ಗಂಡಸು, ಓ ಗಂಡಸಂಗಿದ್ರು.
ಜೋರಾಗಿದ್ರಾ? ಹಾಂ ಹಾಂ ಹಾಂ
ಇವಾಗ ಬೆಕ್ಕಾಗೋಯ್ತು,
ಹಾಂ
ಬೆಕ್ಕು ಇವಾಗ ಏನು ಗೊತ್ತಿಲ್ಲ, ಬೆಕ್ಕು, ಆ ಥರ ಬೆಕ್ಕು.
ಹಾಂ ಹಾಂ.
200 ரூபா.
ಅದು ಕಡೆ ವ್ಯಾಪಾರಮೇ ಇಲ್ಲ, ಕಡನ್ ಕೊಡ್ಕೊಡ್ದೇ ಇಲ್ಲ. 4, 5, 6, 6 இருக்குது, 7 ಜಾಸ್ತಿ, 3 3 4 8 8 8 9.
100 years ನಾವು ಚಿಕ್ಕ ವಯಸ್ಸಿಂದ ಇವ್ರಿಗೆ ನೋಡ್ತಾ ಇರೋದು. ಇವರೇ ಬಟ್ನೆಲ್ಲಿಕಾಯಿ, ಚಿಕ್ಕನೆಲ್ಲಿಕಾಯಿ, ಮಾವಿನಕಾಯಿ, ಎಳ್ಚೇನು ಅದೆಲ್ಲ ಇವರೇ ಸ್ಟಾರ್ಟ್ ಮಾಡಿರೋದು. ಇದೆಲ್ಲ ವ್ಯಾಪಾರ ಇದು. ನಮ್ಮ ತಂದೆ ಹತ್ರನೇ ಇವರೆಲ್ಲ ಇದು ನೆಲ್ಲಿಕಾಯಿ ಅದೆಲ್ಲ ತಗೊಂತಾ ಇರೋದು ಈ ಬಜಾರ್ಗೆ. ಚಾಲೆಂಜ್ ಇವ್ರಿಗೆ ವಯಸ್ಸು, ಈ ಥರದ ವಯಸ್ಸು ಯಾರಿಗೂ ಈ ಮಾರ್ಕೆಟ್ನಲ್ಲಿ ಇಲ್ಲ. ಇನ್ನ ಇವರು ಬೆಳಗ್ಗೆ 3 ಗಂಟೆಗೆ ಬರ್ತಾರೆ ವ್ಯಾಪಾರಕ್ಕೆ. ಬರ್ತಾರೆ, ವ್ಯಾಪಾರ ಮಾಡ್ತಾರೆ. ಬೆಳಗ್ಗೆ ಬಂದ್ಬಿಟ್ರೆ ಸಾಯಂಕಾಲ 5 ಗಂಟೆಗೆ ಹೋಗೋದು ಇವರು.
ನೋಡಿ, ನಾನು ಸುಮಾರು ಒಂದು 35 ಇಯರ್ಸ್ ಇಂದ ಇವ್ರಿಗೆ ನೋಡ್ತಾ ಇದ್ದೀನಿ ನಾನು.
ನೀವು ಯಾವಾಗಿಂದ ನೋಡ್ತಾ ಇದ್ದೀರಿ ಇವ್ರನ್ನ?
ಇಂದ ಇಡೀ ಒಗುಟಿ ಒಂದು ಏನೋ ಆಗೋಯ್ತು.
500 ರೂಪಾಯಿ ನೋಡ್ಕೊಂಡಿದ್ದೀನಿ.
500 ಕೊಟ್ಟಿದ್ಯಾ? ಗಾಂಧಿ ತಾತನೇ ಇಲ್ಲ
ಗಾಂಧಿ ತಾತ ಬತ್ತಾನ
ಅಣ್ಣ. ಒರಿಜಿನಲ್ ನೋಡು,
ಹ್ಮ್ ಅಲ್ಲ,
ಒರಿಜಿನಲ್. ನಮ್ಮಪ್ಪ ಸಾಯೋವಾಗ ನನಗೆ 9 ವಯಸ್ಸು.
ಹಾಂ
ನಾನು ಸ್ಕೂಲ್ಗೆ ಹೋಗ್ತಾ ಇದ್ನಾ, ಇವರಮ್ಮ ಇದ್ರು ಬಂಗಾರಮ್ಮ.
ಹಾಂ
ಈ ಅಮ್ಮ ಮಾರ್ಕೆಟ್ ಒಳಗೆ ವ್ಯಾಪಾರ ಮಾಡಿದ್ರೆ ಈ ಅಮ್ಮ ಅಡುಗೆ ಮಾಡಿ ಹಾಕ್ತಾಯಿದ್ರು ನಮಗೆಲ್ಲ, 5 ಜನ ಮಕ್ಕಳಿಗೆ.
ಹಾಂ ಹ್ಞೂ
ನಮ್ಮ ಅಜ್ಜಿ. ನಾನು ಆಮೇಲೆ ಹೆಂಗೋ ಹಿಂಗೆ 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 ದೊಡ್ಡವ್ರಾದ್ವಿ. ನಮ್ಮ ಯಜಮಾನು 2 ಮದುವೆ ಮಾಡ್ಕೊಂಡ.
ಹ್ಞೂ
ನಮ್ಮಪ್ಪ ಇದ್ದಾರಲ್ಲ, ತಂಗಿ ಮಗನಿಗೆ ಕೊಟ್ಟಿದ್ದು.
ಹ್ಞೂ
ತಂಗಿ ಮಗ ಮಾಡಿಕೊಂಡು ಅವನೇನು ಸುಖ ಇಲ್ಲ.
ಹ್ಞೂ
ನಾನು ನಮ್ಮ ಅಮ್ಮನ ಮನೆಗೆ ಬಂದ್ಬಿಟ್ಟು
ಹ್ಞೂ
ಟೈಲರಿಂಗ್ ಕೆಲಸ ಕಲಿತೆ.
ಹ್ಞೂ
ಟೈಲರಿಂಗ್ ಕೆಲಸ ಕಲ್ತ್ಬಿಟ್ಟು ರೈಸ್ ಕೋರ್ಸು ಮೆಜೆಸ್ಟಿಕ್ಕು ಅಲ್ಲೋಗಿ ಇಂಟ್ರ್ಯೂ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಬಂತು. ನಮ್ಮಮ್ಮ ಅಯ್ಯ ಬೇಡ ಬೇಡ ನನ್ನ ಹತ್ರ ವ್ಯಾಪಾರ ಮಾಡಲಿ ಅಂತ ಈ ಅಮ್ಮ ನಿಲ್ಲಿಸ್ಬಿಟ್ರು.
ಹ್ಞೂ
ಯಾರೋ ಈ ಸಾಲಮ್ಮ ಬೇಡ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕೆಲಸ ಆಗಿ ರಿಟೈರ್ಡ್ ಆಗ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಟೈಲರ್ ಕೆಲಸನ ಯಾವುದೋ ಕೆಲಸ ಕೊಡ್ತೀನಿ ಅಂತ ಹೇಳಿದರು.
ಹ್ಞೂ
ಫಸ್ಟ್ ಅವ್ನು ಬಂದು ಅಮ್ಮ ನಿನ್ನ ಕೆಲಸ ಕೊಟ್ಟಿದ್ದಾರೆ ಬಾಮ್ಮ ಅಂದರು. ಈ ಅಮ್ಮ ಅಷ್ಟೊತ್ತಿಗೆ ಬೇಡ ಬೇಡ ಅಂದ್ಬಿಟ್ರು. ಸರಿ ಆಯಿತು ನಿಲ್ಲಿಸ್ಬಿಟ್ಟು ಈ ಅಮ್ಮನ ಹಿಂದೆ ವ್ಯಾಪಾರಕ್ಕೆ ಇಳ್ದೆ.
ಹ್ಞೂ
ಈ ಅಮ್ಮ ಸಾಲಮ್ಮನ ಹಿಂದೆ ವ್ಯಾಪಾರಕ್ಕೆ ಇಳ್ದು ಒಂದು 50 ವರ್ಷ ವ್ಯಾಪಾರ ಮಾಡಿ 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 ಸಾಕಾಗೋಯ್ತು ನನಗೂ.
ಹ್ಞೂ ಹ್ಞೂ
ಇನ್ನು ಮಾಡ್ತಾ ಇದ್ರೆ ಮನೆ ಒಳಗೆ ನಡೆಯಲ್ಲ.
ನಿಮಗೂ ಸಾಕ. ಹಾಂ ಹಾಂ
ಹಾಲ್ಗೆ ಕರೆಂಟ್ಗಳು ಮನೆದು ಎರಡು ಮನೆ ಇದೆ ನಮ್ಮದು, 2 ಮನೆ ಕರೆಂಟ್ ಕಟ್ಟಬೇಕು ಹಾಲಿಗೆ.
ಹಾಂ ಹಾಂ ಹಾಂ.
ಅಯ್ಯೋ ನಮ್ಮಪ್ಪ ಸಾಕಾಗೋಗ್ತದೆ ಹೋಗು. ಎಲ್ಲ ನೋಡಬೇಕು, ನಾನೊಬ್ಬಳೇ ನೋಡಬೇಕು ಎಲ್ಲ. ಕಷ್ಟ ನಮಗೂ, ಬೇಜಾರಾಗ್ತದೆ ಅಣ್ಣ. ಏನು ಮಾಡಬೇಕೋ ಗೊತ್ತಿಲ್ಲ. ದೇವರಿದ್ದಾನೆ, 1 ರೂಪಾಯಿ ಕಾಸು ಇಕ್ಕೊಂಡಿಲ್ಲ. ಸಂಪಾದನೆ ಮಾಡೋದು ಅಲ್ಲಿ ತಿನ್ನೋಕ್ಕೆ ಸರಿ. ಏನು ಸಮಯ ಸೇರು 50 ಲೀಟ್ರ್ 50. 3 ಕೆಜಿಯಾ? ಕೆಜಿ 60 ರೂಪಾಯಿ. ನಿನ್ಗೆ ಜಾಸ್ತಿ ಹೇಳಲ್ಲ ನೋಡು, ಲೀಟ್ರ್ ಒಳಗೆ ಹೇಳಿದ್ದೆ, ಇವಾಗ ಕೆಜಿ ಲೆಕ್ಕ ಹೇಳ್ತಾ ಇದ್ದೀನಿ.
ಲೀಟ್ರ್ ಅಲ್ಲಿಗೆ ಅರ್ಧ ಕೆಜಿ ಒಂದು ಅಷ್ಟು ಕಾಯಿ ಜಾಸ್ತಿ, ಕೆಜಿಗೆ ಜಾಸ್ತಿ ಬರ್ತದೆ. ಕೊಡು 180, 200 ರೂಪಾಯಿ ಕೊಡು, ಆಮೇಲೆ ಅಷ್ಟು ಕಾಯಿ ಹಾಕ್ಬಿಡ್ತೀನಿ. ಎಷ್ಟು ಇಳ್ದು ಸ್ಟ್ಯಾಂಡ್ ಹಾಕು. ಇಂದ ಇಳಿಯಪ್ಪ, MLA ಹಂಗೆ ಇದೆಯಾ ನೀನು? ಇನ್ನೊಂದು ಕವರ್ ಹಾಕು, ಕವರ್ ಸರಿಗಿಲ್ಲ. ಒಂಟಿ రెండు.
3 ಕೆಜಿ 40 ಗ್ರಾಮ್ ಇದೆ ನೋಡಿ. ಅವರ ಹತ್ರ ಹುಡುಗರ ಹತ್ರ ಮಾತಾಡಿ, ಎಷ್ಟು ಕೆಜಿ ಇದೆ? 3 ಕೆಜಿ 40 ಗ್ರಾಮು.
ನನಗೂ ಇವಾಗ 50 ವರ್ಷ ಮಾರ್ಕೆಟ್ ಒಳಗೆ ಸರ್ವಿಸ್ ಮಾಡಿದ್ದೀನಿ.
50 ವರ್ಷದಿಂದ ನೀವು ಮಾರ್ಕೆಟ್ ನೋಡಿದಿರಿ.
ಹಾಂ, 50 ವರ್ಷ, 70 ವಯಸ್ಸು ನನಗೆ.
ಹಾ
16 17 ವಯಸ್ಸಿನಲ್ಲಿ ಯಮನಿಂದ ವ್ಯಾಪಾರ ಮಾಡೋದು.
ಹಾ
ಎಮ್ಮೆನ ತಂದು ಹಾಕಿದ್ರೆ ನಾನು ಮಾರ್ತಾ ಇದ್ದೆ.
ಹಾ ಏನಂತಾರ ಅವರು?
ಏನಂದ್ರೆ ಅದೇ ಚೇಪೆಹಣ್ಣು, ನೆಲ್ಲಿಕಾಯಿಗಳು, ಕೊಬ್ಬರಿ ಹಣ್ಣು, ಎಳ್ಚೆ ಹಣ್ಣು ಇದೆಲ್ಲ ತಂದು ಹಾಕಿದ್ರೆ ಮಾರಿ ದುಡ್ಡು ಕೊಡ್ತಾ ಇದ್ದೆ ಅಮ್ಮನಿಗೆ ನಾನು.
ಹಾ ಹ್ಮ್ ಹ್ಮ್ ಹಾ
ಈ ಅಮ್ಮ ಹೋಗೋ ಟೈಮ್ಗೆ ಒಂದು 100, 100, 100, 250 ಹಿಂಗೆ ಕೊಡ್ತಾಯಿದ್ರು ನನಗೆ ಈ ಅಮ್ಮ.
ಹಾ ಹಾ
ಅಮ್ಮನಿಗೆ ಹೆಣ್ಣು 3 ಗಂಡು, ಅದ್ರೊಳಗೆ 2 ಗಂಡು ತೀರೋದ್ರು, ಒಂದು ಹೆಣ್ಣು ಹೋಯ್ತು.
ಹಾ ಹಾ ಹಾ
ನನ್ನ ತಂಗಿ ಲಾಸ್ಟ್ ಅವಳು. ಇವಾಗ ಇರೋದೇ ಇಬ್ಬರು, ಅಣ್ಣನೂ ನಾನು,
ಹಾ ಅಣ್ಣ ಇದ್ದಾರೆ, ನೀವಿದ್ದೀರಿ.
ಇಬ್ಬರೇ ಇರೋದು. ಆ 3 ಜನ ಹೊಂಟೋದ್ರು.
ಅವಾಗ ಏನು ರೇಟ್ ಇತ್ತು ಇದು? ನೀವು ಎಲ್ಲಿಂದ ತರ್ತೀರಿ ಇದನ್ನೆಲ್ಲ?
ಇಲ್ಲೇ ಮಾರ್ಕೆಟ್ ಒಳಗೇನೆ ಬರ್ತಾ ಇತ್ತು ಐಟಮ್ಸ್ಗಳು.
ಹ್ಮ್ ಹ್ಮ್
ಆವಾಗ ಮಂಡಿಗಳು ಎಲ್ಲ ನಮ್ಗೆ ಗೊತ್ತಲ್ಲ, ಮಂಡಿ, ಆ ಮಂಡಿ ಒಳಗೆಲ್ಲ ಹೋಗಿ ಬೆಲೆ ಮಾತಾಡಿ ಎತ್ಕೊಂಡು ಬಂದು ಹಾಕ್ಕೊತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಚೇಪೆಹಣ್ಣು ಇದೆಲ್ಲ ಚೇಪೆಹಣ್ಣು ಜಾಸ್ತಿ ಮಾರೋದು ಅವಾಗ.
ಹ್ಮ್ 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 ರೇಟ್ ಏನಿತ್ತು?
200 ರೂಪಾಯಿ, 100 ರೂಪಾಯಿ, 150 ರೂಪಾಯಿ ಮಕ್ರಿ, ಕೂಲಿ ಮಕ್ರಿ ತುಂಬ.
ಹಾ
ಒಂದೊಂದು ಚೇಪೆಹಣ್ಣು ಇಷ್ಟಿಷ್ಟಪ್ಪ, ಅಲಹಾಬಾದ್ ಕಾಯಿ ಒಂದೊಂದು ಚೇಪೆಹಣ್ಣು ಇಷ್ಟಿಷ್ಟಪ್ಪ.
ಹಾ ಹಾ ಹಾ
ಇವಾಗ ಅದೇನೆ ಗ್ರೇಟ್ ಒಳಗೆ ಮಾಡಿ 3 ಗ್ರೇಟ್ ಮಾಡ್ತಾರೆ, 2000 ರೂಪಾಯಿ.
ಹಾ ಹಾ
ಇವಾಗ 1500 ರೂಪಾಯಿ, 1000 ರೂಪಾಯಿ ಒಂದು ಗ್ರೇಟ್ಗೆ.
ಹಾ
ಆವಾಗೆಲ್ಲ 200 ರೂಪಾಯಿಗೆ, 150 ರೂಪಾಯಿಗೆ ಒಂದೊಂದು ಕೂಲಿ, ತುಂಬ ಕೂಲಿ ಮಕ್ರಿ, ದೊಡ್ಡ ಕೂಲಿ ಮಕ್ರಿ.
ಹಾ ಹಾ
ಆವಾಗ ರೇಟ್ ಕಮ್ಮಿ, ತೆಗೆಯೋರಿಲ್ಲ ಜನ.
ಹಾ ಹಾ
ಆ ಥರ ವ್ಯಾಪಾರ ಎಲ್ಲ ಮಾಡಿ ಇವಾಗ ಬೆಲೆಗಳು ಜಾಸ್ತಿ ಆಯಿತು. ಏನೋ ಹಂಗ ಹಂಗ ವ್ಯಾಪಾರ ಮಾಡ್ತಾ ಇದ್ದೀವಿ.
ಈಗ ಅವಾಗ ನೋಡಿದ ಮಾರ್ಕೆಟಿಗೆ ಇವಾಗ ಏನು ವ್ಯತ್ಯಾಸ ಕಾಣಿಸ್ತಾ ಇದ್ದೀರಿ?
ಮಾರ್ಕೆಟ್ ಆವಾಗ ಭಾಳ ಚೆನ್ನಾಗಿತ್ತು. ವ್ಯಾಪಾರ ಇಲ್ಲಣ್ಣ, ಕಮ್ಮಿ ಇವಾಗ. ಮುಂಚೆ ಹಂಗೆ ವ್ಯಾಪಾರ ಇಲ್ಲ. ಮುಂಚೆಲ್ಲ ವ್ಯಾಪಾರ ಚೆನ್ನಾಗಿತ್ತು, ವ್ಯಾಪಾರ ಸೂಪ್ರಾಗಿತ್ತು. ಇವಾಗ ವ್ಯಾಪಾರಗಳಿಲ್ಲ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಹೆಂಗೋ ಹೊಟ್ಟೆಪಾಡಿಗೆ ಹಂಗೆ ಬಂದು 4 ಗಂಟೆ 3-4 ಗಂಟೆಗೆ ಹಿಂಗೆ ಬಂದು ಅಂಗಡಿ ಹಾಕ್ಕೊಂಡು ಜೀವನ ಮಾಡ್ತಾಯಿದ್ದೀವಿ.
ಎಷ್ಟು ಗಂಟೆವರೆಗೆ ಇರ್ತೀರಿ ಇಲ್ಲಿ?
ಸಾಯಂಕಾಲ 5, 5:30, 5 ಗಂಟೆ.
5:30ವರೆಗೆ ವ್ಯಾಪಾರ ಮಾಡ್ತಾನೆ ಇರ್ತೀರಾ?
ಅದೇ ಪಬ್ ಯಾರನ್ನ ಮನೆಯವ್ರು ಬರ್ತಾರಲ್ಲ, ತಿನ್ನೋರು ಮನೆಯವರು ಅವರು ಇವರು.
ಹಾಂ
ಇವಾಗೆಲ್ಲ ಹೋಲ್ಸಲ್ಲು ಬೆಳಿಗ್ಗೆ ಹೊತ್ತು, ಆಮೇಲೆ ಬರೋರೆಲ್ಲ ಈ ತಿನ್ನೋರು ಮನೆಗೆ ಎತ್ಕೊಂಡೋಗಿ ಅವ್ರಿಗೆಲ್ಲ ವ್ಯಾಪಾರ ಮಾಡಿಕೊಡೋದು, ತಕೊಂಡೋಗ್ರಪ್ಪ ಅಂದ್ಬಿಟ್ಟು ಅವ್ರಿಗೆ.
ಹಾಂ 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 ಹ್ಞೂ
ನಮ್ಮಮ್ಮ ಆವಾಗೆಲ್ಲ ಚೆನ್ನಾಗಿದ್ರು, ಏನೋ ಡಲ್ ಆಗ್ಬಿಟ್ರು ಬಿಡು. ಆಗ್ಲಿ ಬಿಡು, ವಯಸ್ಸಾಯ್ತಲ್ಲ ಇನ್ನ. ವಯಸ್ಸಾದ್ಮೇಲೆ ಇನ್ನು ಹಂಗೆ ಇರ್ತಾರ. ಆ ಅಜ್ಜಮ್ಮನ್ಗೆ ಮಗಳು ತಿನ್ಸೋದು ಇಲ್ಲಿ ಕರ್ಕೊಂಡ್ ಬಂದು, ಇಲ್ಲಾಂದ್ರೆ ಮನೆಯೊಳಗೆ ಬಿಟ್ಬಿಟ್ಟು ಬರ್ತಾ ಇದ್ದೆ.
ಹಾಂ
ಯಾರ ಮನೆಯೊಳಗೆ ತಿನ್ನಲ್ಲ ಅಂದ್ಬಿಟ್ಟೆ ಇಲ್ಲಿ ಕರ್ಕೊಂಡ್ ಬಂದು ಅದು ಏನೋ ಅಷ್ಟೋ ಇಷ್ಟೋ ಒಂದು ಅಷ್ಟನ ತಿನ್ನಿಸ್ತೀನಿ ಹೊಟ್ಟೆಗೆ.
ಹಾಂ ಹಾಂ
ಇಲ್ಲಾಂದ್ರೆ ಮನೆಯೊಳಗಿದ್ದೆ ಅದೂ ಸೇರಲ್ಲ.
ಕಾಯಿಲೆ ಏನಿಲ್ಲ?
ಕಾಯಿಲೆ ಏನಿಲ್ಲ,
ಏನು BP sugar ಕೂಡ ಇಲ್ಲ?
ಏನೂ ಇಲ್ಲ, ಕ್ಲೀನಾಗಿದ್ದಾರೆ.
ಅಬ್ಬಾ, ಅದ್ಭುತ. ಹಾಂ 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 ಹಾಂ
ಹಾಂ, ಒಂದು ಕಾಯಿಲೆ ಇಲ್ಲ, ಏನೂ ಇಲ್ಲ ಅಮ್ಮನಿಗೆ. ನನಗೂ ಏನೂ ಇಲ್ಲ.
100 ವರ್ಷ, ನಿಮಗೆ 70 ವರ್ಷ.
ಹೌದು,
ನೀವು ಆರೋಗ್ಯವಾಗಿದ್ದೀರಿ, ಅಮ್ಮನೂ ಆರೋಗ್ಯವಾಗಿದ್ದಾರೆ.
ಹಾಂ, ಎಲ್ಲ ಚೆನ್ನಾಗೇ ಇದ್ದೀವಿ. ರಸ್ತೆ ಎತ್ಕೊಂಡೋಗು
నువ్వు
ಹೋತ ನೀನು.
పోతాడు, పోతాడు.
ಹಾಂ, ಪೈಡ್ಸ್ತಾಡು, నోరు మూసుకొని కూకో, పోయిడు పోతాడు. ಹಂಗಿಲ್ಲ. ಇಂದ ಒಂದೇ ಸಮನಾಗೈತೆ ಹಿಡಿಯೋಣ. ನೋವು ಸ್ಕೂಲ್ ತಂದು ಹಾಕ್ತಾ ಇದ್ರು.
ಹಾಂ
ಇವಾಗ ಎದ್ದೊಳೋದು ಕುತ್ಕೊಳೋದು ಕಷ್ಟ.
ಹ್ಞೂ
ಏನು ಮಾಡಬೇಕು, ಆಗೋಯ್ತು ವಯಸ್ಸು.
ಹ್ಞೂ
ದೇವ್ರು ಅಷ್ಟನ್ನ ಇಕ್ಕವನಲ್ಲ,
ಹ್ಞೂ ಹ್ಞೂ
ದೇವರು ಅಷ್ಟ ಇನ್ನೂ ಇರ್ಬೇಕೇನೋ.
ಹ್ಞೂ
ನೀನು ಇರಮ್ಮ ಪ್ರಪಂಚ ಅಷ್ಟು ನೋಡ್ಕೊಂಡು ಅಂತ ಇಕ್ಕಿದ್ದಾರೆ ದೇವ್ರ ಅಮ್ಮನ್ನ.
ಹ್ಞೂ ಹಳೆ ನೆನಪುಗಳು ಏನಾದರೂ ಮಾತಾಡ್ತಾರ ಅಜ್ಜಿ?
ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ.
ಮರ್ತೋಗ್ಬಿಟ್ಟಿದ್ದಾರೆ.
ಆ ಅವ್ರ ಮೊಮ್ಮಕ್ಕಳನ್ನೇ ಕಂಡಿಡಿಯಲ್ಲ.
ಹ್ಞೂ
ನೀನು ಯಾರು, ನೀನು ಯಾರು, ನಾನು ನಿನ್ನ ಮೊಮ್ಮಗ ಅಂದರೆ ಆವಾಗ ಹೌದಾ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯಮ್ಮ ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ, ಜಾಸ್ತಿ ಇಲ್ಲ. ಇವಾಗ ಅವನು 10 ರೂಪಾಯಿ ಕೊಟ್ಟರೆ ಈ ಅಮ್ಮ 100 ರೂಪಾಯಿ ಕೊಡೋದು ಗೊತ್ತಾಗಲ್ಲ.
ವಾಪಸ್ ಹಾ
500 ರೂಪಾಯಿನ 100 ರೂಪಾಯಿ ಅಂತ ಕೊಡ್ತಾರೆ. ದುಡ್ಡು ಮಾಡ್ಕೊಳಕ್ಕೂ ಗೊತ್ತಾಗಲ್ಲ ಇವಾಗ, ಆ ಥರ ಇದೆ ಅಮ್ಮನ ಪರಿಸ್ಥಿತಿ. ವ್ಯಾಪಾರ ಬಿಟ್ಬಿಟ್ಟು ಹೋದ್ರೆ ನಾನು ಇಲ್ಲಿ ಸೇರು 50 ಅಂದರೆ 5 ರೂಪಾಯಿ ಸೇರು ಅಂತಾರೆ. ನಾನು 50ಕ್ಕೆ ಹಾಕಿದ್ರೆ ಈ ಅಮ್ಮ 5 ರೂಪಾಯಿ ಅನ್ನೋದು.
ಅಜ್ಜಿ, ಹಳೇದು ನೆನಪಿದ್ಯಾ?
ಓಯ್, ಅಯ್ಯೋ ನನಗಿಲ್ಲ, ಏನಿಲ್ಲ.
ಏನಿಲ್ಲ. ಯಜಮಾನ್ರದು,
ಯಜಮಾನ್ರದೂ ಇಲ್ಲ, ಮಕ್ಕಳೂ ಇಲ್ಲ, ಯಾವುದು ನೆನಪಿರ್ಲಿ ಅವಾಗ.
ಮಕ್ಕಳು,
ಮಕ್ಕಳದೈತೆ
ಮೊಮ್ಮಕ್ಕಳು?
ಮೊಮ್ಮಕ್ಕಳದ್ದು ಇದೆ ನೆನಪು.
ಅವ್ರ ಹೆಸರು ಗೊತ್ತು ನೆನಪಿದ್ಯಾ? ಹಾ, ಏನ್ ಹೆಸರು?
ಗೊತ್ತಿಲ್ಲ, ಯಾವ್ದು ನನ್ಗೆ ಗೊತ್ತಿಲ್ಲ.
ಇದಕ್ಕಿಂತ ಕಾಯ್ಬೇಕ್ರಣ ಎಲ್ಲ ಚೆನ್ನಾಗಿತ್ತು
ಮಾರ್ಕೆಟ್ ಅವಾಗ ಹೆಂಗಿತ್ತು ಅಮ್ಮ?
ಅವಾಗ, ಚೆನ್ನಾಗಿತ್ತೇನೋ.
ಚೆನ್ನಾಗಿತ್ತು ಅವಾಗ. ಆವಾಗ ಚೆನ್ನಾಗಿತ್ತು, ಜನ ಕಮ್ಮಿ ಇದ್ರು ಅವಾಗ.
ಹಾ, ಏನ್ ರೇಟಿಗೆ ಕೊಡ್ತಿದ್ರಿ?
ಸಸಾನೆ ಕೊಡ್ತಾ ಇದ್ದಿದ್ದು.
ಕೇಳಿ ಕೇಳಿ. ಏನೇನ್?
ಭಾಳ ಹೊತ್ತಾಯ್ತು ನೀವು ಬಂದು, ನೀವು ಬಂದು ಭಾಳ ಹೊತ್ತಾಯ್ತು.
ಆ
ನಾನು ಹೋಗಿ ನೀವು ನಿಮ್ಗೆ ಟೈಮ್ ಆಯ್ತು.
ಪಾಪ ಮೂಕ ಕೂಕೋ.
ಟೈಮ್ ಆಯ್ತು.
ಹ್ಞೂ, ಎಷ್ಟು ಗಂಟೆಯಲ್ಲಿ ಬಂದಿದ್ದು ನೀವು?
ಹಾ, ನೀವು ದಿವಸ ಹೇಳ್ತಿದ್ದೀರಲ್ಲ, ಅದು ಹೇಳಿ.
ಅಯ್ಯಮ್ಮ
ಹಾ,
చెప్పు, ನಾನು ದೇವರು ಮಡಗಿದ್ದಾನೆ ಇನ್ನು చెప్పು.
ದೇವ್ರು ಮಡಗಿದ್ದಾನೆ, ನಾವು ಎತ್ಕೊಂಡು ಹೋಗ್ಲಿಲ್ಲ. ಯಮ್ನ ಕಳ್ಸಾರ ನನ್ನ ಆ ಲೋಕಕ್ಕೆ.
ಹಾ, ಇದೆ ಅಜ್ಜಿ. ಆಸೆ ಆಸೆ
ಆಸೆ ಏನು ಇಲ್ಲ.
ಏನಿಲ್ಲ.
ಹೋಗ್ತಾ ಇರೋದು ಒಂದ್ ದಿವಸ ಆಸೆ ಇಲ್ಲ,
ಸೊಸೆ ಮೇಲೆ ಆಸೆ, ಸೊಸೆ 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 ಮೇಲೆ ಆಸೆ, ಮಗನ ಮೇಲೆ ಆಸೆ.
ಹಾ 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 ಹಾ,
ಮಗ ಏನನ್ನ ತಂದ್ಕೊಡ್ತಾರೆ, ಅದು ತಿನ್ನಲ್ಲ.
ಹ್ಮ್
ಮೊಮ್ಮಕ್ಕಳು ತಂದ್ಕೊಡ್ತಾರೆ, ಅಜ್ಜಿ ತಿನ್ಲಿ ಅಂತ ತಿನ್ನಲ್ಲ.
ಹ್ಮ್. ಯಾಕೆ ಅಜ್ಜಿ ತಿನ್ನಲ್ಲ?
ಯಾಕೋ ಗೊತ್ತಿಲ್ಲ.
ತಿನ್ನಲ್ಲ, ಸೇರೋದಿಲ್ಲ, ಏನ್ ಮಾಡೋದು?
ಹಾ, ಸೇರೋದಿಲ್ಲ.
ಹಾ, ಆವಾಗ ತಿಂತಾ ಇದ್ದು ಇಷ್ಟು ಒಂದ್ ಮುದ್ದೆ ಅಷ್ಟನ್ನ.
ಅವಾಗ ಅವಾಗ ಹೆಂಗಿದ್ರಿ? ಊಟ ಮಾಡ್ತಿದ್ರಾ?
ಒಂದ್ ಮುದ್ದೆ ಅಷ್ಟನ್ನ ತಿಂತಾ ಇದ್ರಂತೆ,
ಹಾ ಹಾ,
ಆವಾಗ
ಇವಾಗ ಸೇರಲ್ಲ.
ಹ್ಮ್. ನಿಮ್ಮ ಆಶೀರ್ವಾದ ಜನಕ್ಕೆ ಏನ್ ಹೇಳ್ತೀರಿ?
ಏನ್ ಹೇಳ್ಬೇಕು ಜನಕ್ಕೆ?
ಮಕ್ಕಳಿಗೆ?
ಎಲ್ಲ ಚೆನ್ನಾಗಿರ್ಲಿ ಮಕ್ಕಳು ಅನ್ನೋದು.
ಹಾ, ಎಲ್ಲ ಚೆನ್ನಾಗಿರ್ಲಿ. ಹಾ ಹಾ, ನೀವು 100 ವರ್ಷ ಸುಖವಾಗಿ ಬಾಳಿದಿರಿ.
ಚೆನ್ನಾಗಿರ್ಲಿ. ಬಾಳಿದ್ದೀವಿ,
ಹಾ
ಏನ್ ಸುಖ ಮಾಡಿದಾರಣ್ಣ, ಏನು ಸುಖ ಇಲ್ಲ ಪಾಪ. ಕಷ್ಟ ಮಾಡಿ ಇವಾಗ ಆ ವಯಸ್ಸಾದ ಕಾಲ ಇದನ್ನು
ಹಾ ಹಾ, ಏನೇನ್ ಕೆಲಸ ಮಾಡಿದ್ರಿ ಅಜ್ಜಿ? ಏನೇನ್ ಮಾಡಿದ್ರಿ ನೀವು?
ಏನು ಮಾಡಿಲ್ಲ ಕಾಲದಲ್ಲಿ.
ಏನು ಮಾಡಲಿಲ್ಲ. ಬರೋದು, ಮಾರ್ಕೆಟ್ ವ್ಯಾಪಾರ ಮಾಡೋದು, ಅಡುಗೆ
ಹಾ,
ವ್ಯಾಪಾರ ಮಾಡೋದು.
ಮಾಡೋದು, ಮಕ್ಕಳು ತಿನ್ಸೋದು. ನೀವು ಕುಡಿದ್ರೆ ನಾನು ಕುಡಿಯೋದು.
ಅಲ್ಲ, ಕುಡ್ದೆ ನಾನು ಅವಾಗ್ಲೇ.
ಇನ್ನೊಂದ್ಸರಿ ಕುಡೀರಿ.
ಕೊಡಪ್ಪ, ಅವ್ರಿಗೆ ಕೊಡು.
ಈಡೆ ಒಂದು ಇಡೀ ಸಾಲು ಕುಡಿಯೋಣ ಚಳಿಗೆ.
ಕುಡಿ ಚಳಿ.
ಚಳಿ
ಕುಡಿಯೋಣ.
ನೀ ಕಾಫಿ ಕುಡಿ ಮುಂಚೆ.
ಹಾಂ ಹಾಂ.
నువ్వు తాగ ಮೊದಲ ಕಾಫಿ.
ಹಾಂ ಹಾಂ, ಆಯಿತು.
కాదు.
ನೀನು ಕುಡಿಯಮ್ಮ, ನೀನು ಮಾತಾಡೋದು ಅರ್ಥ ಆಗಲ್ಲ. ಕಾಯ ಕಾಯ ಅಂತೆ ಗಡ್ಡಕ್ಕೆ ಪಟ್ಕೊ.
ನಿಮ್ಮ ಮನೆಯಲ್ಲಿ?
ಮನೆನಾ? ನಂದಲ್ಲಿ ಮಹಾಲಕ್ಷ್ಮಿ ಲೇಔಟು. ನಿಮ್ಮನ್ನು ಹುಡುಕೊಂಡು ಬಂದೆ. ಖುಷಿ ಆಯ್ತಾ?
ಖುಷಿ ಆಯ್ತು.
ಎಲ್ಲರೂ ನೋಡ್ತಾರೆ ನಿಮ್ಮನ್ನ.
ಟಿವಿ ಒಳಗೆ.
ಹಾ, ಎಲ್ಲರೂ ನೋಡ್ತಾರೆ. ಸಾಲಮ್ಮ, ಶಾರದಮ್ಮ ಈ ಮಾರ್ಕೆಟಲ್ಲಿ ಮೀನು ಮಾರ್ಕೆಟ್ ಅಂತಿದೆ. ಮೀನು ಮಾರ್ಕೆಟ್ ಮುಂದೆ ಇವರಿಬ್ಬರು ಕೂತಿರ್ತಾರೆ. ಇವರಿಗೆ 70 ವರ್ಷ, ಅಮ್ಮಗೆ 100 ವರ್ಷ ಗೆಳೆಯರೇ. ಈ ನೆನಪು ಕಡಿಮೆ ಆಗಿದೆ, ಬಟ್ ಇನ್ನೂ ಚೆನ್ನಾಗಿ ಮಾತಾಡ್ತಾರೆ. BP ಇಲ್ಲ, ಶುಗರ್ ಇಲ್ಲ, ಯಾವ ರೋಗನೂ ಇಲ್ಲ. ಅದ್ಭುತವಾದ ಆರೋಗ್ಯ ಕಾಪಾಡ್ಕೊಂಡಿದ್ದಾರೆ. ನಾನು ಆ ಅಜ್ಜಿನ ನೋಡಿ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಈ ಎಪಿಸೋಡ್ ನಿಮಗೋಸ್ಕರ ತೊಗೊಂಡು ಬಂದೆ. ಅಂದರೆ 80 ವರ್ಷ ಮಾರ್ಕೆಟಲ್ಲೇ ಕಳೆದಿದ್ದಾರೆ. ಹಿರಿಯ ಜೀವಿ ಮಾರ್ಕೆಟಿಗೆ ಈ ಅಜ್ಜಿ ಎಲ್ಲವನ್ನೂ ನೋಡಿದೆ. ಮಾರ್ಕೆಟ್ ಆಗು ಹೋಗುಗಳು ಏನು ಹುಟ್ಟಿ ಇಲ್ಲಿವರೆಗೆ ಇದೆ ಎಲ್ಲವನ್ನೂ ನೋಡಿದ್ದಾರೆ. ಹಾಗಾಗಿ ಇವ್ರು ದಾಖಲೆ ಆಗ್ಬೇಕನ್ನೋ ಉದ್ದೇಶಕ್ಕೆ ತೊಗೊಂಡು ಬಂದೆ. ನಿಜಕ್ಕೂ ನನಗೆ ಖುಷಿ ಆಯಿತು. ಒಂದು ಸಲ ನೀವು ಮಾರ್ಕೆಟಿಗೆ ಬಂದರೆ ಇವ್ರನ್ನ ಭೇಟಿ ಆಗದೆ ಹೋಗಬೇಡಿ. ಒಂದು ನಗು, ಎಷ್ಟು ಮಂದಹಾಸ ಇದೆ ಅಜ್ಜಿಗೆ ಅಂದರೆ ಯಾವ ನೆನಪೇ ಇಲ್ಲ ರೀ. ಏ ಆರಾಮಾಗಿದ್ದೀನಿ ಬಿಡಪ್ಪ ಅಂತಾರೆ. 100 ವರ್ಷ ಆರೋಗ್ಯವಾಗಿದ್ದೀನಿ ಅಂತ ಹೇಳ್ತಾರೆ. ನಿಜಕ್ಕೂ ಖುಷಿ ಆಯಿತು ಇವರಿಬ್ಬರನ್ನು ಮೀಟ್ ಮಾಡಿ. ಆಮೇಲೆ ಅವರು ಕವಳಿ ಹಣ್ಣಂತೆ, ಆಮೇಲೆ ಈ ನೆಲ್ಲಿಕಾಯಿ ಅಂತೆ ಮಾರ್ತಾರೆ. ಅವಾಗಿಂದ ಆಣಿ ಲೆಕ್ಕದಲ್ಲಿ ಇರುವಂಥವ್ರು ಇವರೆಲ್ಲ. ಹಾಗಾಗಿ ಇಂಥವರು ಉಳಿಬೇಕು, ಅಂಥವ್ರ ಅನುಭವ ನನಗೆ ದಕ್ಕಬೇಕು ಅನ್ನೋ ಉದ್ದೇಶದಿಂದ ಇನ್ನು ತೊಗೊಂಡು ಬಂದಿದ್ದೀನಿ. ಒಂದು ಸಲ ಮಾರ್ಕೆಟಿಗೆ ಬಂದರೆ ಇವ್ರನ್ನ ಭೇಟಿಯಾಗಿ ಗೆಳೆಯರೆ. ನಿಜಕ್ಕೂ ಹಿರಿ ಜೀವ ಖುಷಿ ಪಡುತ್ತೆ. ನಿಜಕ್ಕೂ ನಮ್ಮ ತಾಯಿ, ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿನ ನೋಡ್ದಂಗೆ ಆಯಿತು ನನಗೆ. ಭಾಳ ಖುಷಿ ಆಯಿತು ಅಜ್ಜಿ ನೋಡಿ. ಇಂಥವರೆಲ್ಲ ನಾವು ಎಲ್ಲರನ್ನೂ ಕಾರಣ. ಬನ್ನಿ ಒಂದ್ಸಲ ಭೇಟಿಯಾಗಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೆ.